ಜೈ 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 ಭೀಮ್.
ನಾವು ಮನೆ ಬಿಟ್ಟು ಬರುವಾಗ ಹೇಳೇ ಬಂದಿದ್ದೇವೆ, ಪೂರ್ತಿ ಈ ಸರ್ತಿ ಮೀಸಲಾತಿ ಪಡೆದು ಬರುತ್ತೇವೆ, ಇಲ್ಲ ಆದಲ್ಲಿ ಅಲ್ಲೇ ನಮ್ಮ ಶವವನ್ನ ಸರ್ಕಾರಕ್ಕೆ ದಾನವಾಗಿ ಮಾಡಿ ಬರ್ತೇವೆ ಅಂತ ಹೇಳಿ.
ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿಯನ್ನ ಬಿಡ್ಲಿಕ್ಕೆ ಈ ಮಾದಿಗರು ತಯಾರಿಲ್ಲ.
ನಮ್ಮ ಬ್ಯಾನರಿಗೆ ಯಾವುದೇ ಹೆಡ್ಡಿಂಗ್ ಇಲ್ಲ, ಮತ್ತೆ ಇಡೀ ಟೀಮಿಗೆ ಯಾರೇ ನಾಯಕ ಇಲ್ಲ. ಒಳ ಮೀಸಲಾತಿಗಾಗಿ ನೀವು ತುಡಿತಿದ್ದೀರಿ ಅಂತಂದ್ರೆ ನೀವು ಈ ಹೋರಾಟದ ನಾಯಕ.
ಹಾಗಾಗಿ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಅವರಿಗೆ ನ್ಯಾಯ ನೀಡುವಂತ ನಿಟ್ಟಿನಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು.
ಈ ನಮ್ಮ ಜಾಥಾ ಪಾದಯಾತ್ರೆಗಳ ಮೂಲಕ 21ನೇ ತಾರೀಕು ಬೆಂಗಳೂರನ್ನ ತಲುಪುತ್ತೆ. ಬೆಂಗಳೂರಲ್ಲಿ ಬೃಹತ್ತಾದಂತಹ ಪ್ರತಿಭಟನಾ ಸಮಾವೇಶ ನಡೆಯುತ್ತೆ. ಈ ಸಮಾವೇಶಕ್ಕೆ ಯಾವುದೋ ಸಂಘಟನೆ ಬರುತ್ತೆ, ನಾಯಕರು ಬರ್ತಾರೆ ಅನ್ನೋದು ಮುಖ್ಯ ಆಗ್ತಾ ಇಲ್ಲ. ಕರ್ನಾಟಕದ ಒಟ್ಟು ಸಮಸ್ತ ಒಳ ಮೀಸಲಾತಿ ಪರವಾದಂತಹ ಹೋರಾಟಗಾರರು, ಒಬ್ಬ ಸಣ್ಣ ವಿದ್ಯಾರ್ಥಿಯಿಂದ ಹಿಡಿದು ಬಹಳ ದೊಡ್ಡ ಹೋರಾಟಗಾರರಿಗೂ ಸಮಸ್ತರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದರಲ್ಲಿ ತಾವು ಒಂದು ವಿಶೇಷವಾಗಿ ಗಮನಿಸಬೇಕು, ನಮ್ಮ ಬ್ಯಾನರಿಗೆ ಯಾವುದೇ ಹೆಡ್ಡಿಂಗ್ ಇಲ್ಲ, ಮತ್ತೆ ಇಡೀ ಟೀಮಿಗೆ ಯಾರೇ ನಾಯಕ ಇಲ್ಲ, ಮತ್ತೆ ಇಡೀ ಪಾದಯಾತ್ರೆಯನ್ನ ಮುನ್ನಡೆಸೋದಕ್ಕೆ ಯಾರೋ ಅಧ್ಯಕ್ಷ ಅಂತ ಯಾರೋ ಅದೆಲ್ಲ ಯಾವ ಸಿಸ್ಟಮ್ ಇಲ್ಲ. ಒಳ ಮೀಸಲಾತಿಗಾಗಿ ನೀವು ತುಡಿತಿದ್ದೀರಿ ಅಂತಂದ್ರೆ ನೀವು ಈ ಹೋರಾಟದ ನಾಯಕ. ಆ ರೀತಿಯ ಮನೋಭಾವನೆಯಿಂದ ಸಾಮುದಾಯಿಕವಾಗಿ ಎಲ್ಲರನ್ನೂ ಕಟ್ಕೊಂಡು ಹೋಗ್ತಾ ಇರುವಂತದ್ದು ಇದು. ಇದು ಯಾರೂ ಮುಂದುವರಿಸ್ತಾ ಇಲ್ಲ. ಇಶ್ಯೂ ಮತ್ತೆ ಸಮುದಾಯ ಎರಡೂ ಕೂಡ ಈ ಜಾಥವನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ಈ ಸರ್ಕಾರ ಕಳೆದ 35 ವರ್ಷಗಳಿಂದ ಈ ಸಮುದಾಯವನ್ನ ವಂಚನೆ ಮಾಡ್ಕೊಂಡು ಬರ್ತಾ ಇದೆ. ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಬಹಳ ಮಹತ್ವಪೂರ್ಣವಾದದ್ದು. ಇಲ್ಲಿವರೆಗೂ ಸುಪ್ರೀಂ ಕೋರ್ಟ್ ಆರ್ಡರ್ ಇಲ್ಲ, ಬೇರೆ ಬೇರೆ ಕಾರಣಗಳನ್ನ ಹೇಳೋರು. ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಬಂದ ನಂತರ ಕೂಡ ಹಲವಾರು ಕುಂಟು ನೆಪಗಳನ್ನ ಈ ಸಿದ್ದರಾಮಯ್ಯ ಸರ್ಕಾರ ಹೇಳ್ತಾ ಇದೆ. ಇದನ್ನ ನಾವು ಖಂಡಿಸ್ತಾ ಇದ್ದೀವಿ. ಅವತ್ತು ಕ್ಯಾಬಿನೆಟ್ ಅಲ್ಲಿ ತಗೊಂಡಂತ ಡಿಸಿಷನ್ ಅನ್ನ ವೈಲೇಟ್ ಮಾಡಿ ಈಗ ಮತ್ತೆ ಒಳ ಮೀಸಲಾತಿ ಜಾರಿ ಮಾಡ್ದೇನೆ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬೋದಕ್ಕೆ ಹೋಗಿದ್ದಾರೆ. ಇದು ಅತ್ಯಂತ ಹೀನ ಕೃತ್ಯ, ಸಮುದಾಯಕ್ಕೆ ಮಾಡ್ತಾ ಇರೋದು ಬಹಳ ದೊಡ್ಡ ಮೋಸ, ಹೆತ್ತ ತಾಯಿಗೆ ಮಾಡುವಂತ ಮೋಸ. ಯಾಕೆಂದ್ರೆ ಇವತ್ತು ಸುಮಾರು 67% ಓಟ್ ಏನ್ ದಲಿತರದು ಕಾಂಗ್ರೆಸ್ಗೆ ಬಂದಿದೆ, ಅದರಲ್ಲಿ ಬಹುಪಾಲು ಈ ಶೋಷಿತ ಸಮುದಾಯಗಳು, ಒಳ ಮೀಸಲಾತಿಗಾಗಿ ಹಪಹಪಿಸ್ತಾ ಇರುವಂತಹ ಈ ಒಲಮಾದಿಗ ಸಮುದಾಯಗಳ ಪರ್ಸೆಂಟೇಜ್ ಓಟೆ ಅದು. ಅಷ್ಟು ಓಟನ್ನು ತಗೊಂಡು ಅವ್ರಿಗೆ ಅನ್ಯಾಯ ಮಾಡ್ತಾ ಇರುವಂತಹ ಈ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಕಡೆ ಎಚ್ಚರಿಕೆಯನ್ನು ಕೊಡೋದಕ್ಕೆ ಈಗ ಹೊರಟಿದ್ದೀವಿ. ಈ ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳು ಸಮಯವನ್ನ ತಗೊಂಡು ನಾಗಮೋಹನ್ ದಾಸ್ ಅವರ ವರದಿಯನ್ನ ತಗೊಳ್ಳೋದು ಒಳಗಾಗಿ ಇರುವಂತಹ ಬ್ಯಾಕ್ಲಾಗ್ಗಳನ್ನ ತುಂಬುವಂತಹ ಒಂದು ಕೆಲಸಕ್ಕೆ, ಕ್ರಿಮಿನಲ್ ಕೆಲಸಕ್ಕೆ ಈ ಸರ್ಕಾರ ಕೈ ಹಾಕಿದೆ. ಅದಕ್ಕೆ ಮಹಾದೇವಪ್ಪನವ್ರು ಚಾಲನೆ ನೀಡಿದ್ದಾರೆ. ನನ್ಗನ್ಸುತ್ತೆ ಮಹಾದೇವಪ್ಪನವ್ರದ್ದಲ್ಲ, ಸಿದ್ದರಾಮಯ್ಯನವರು ಮಹಾದೇವಪ್ಪನವ್ರ ಮೂಲಕ ಈ ಕೆಲಸಕ್ಕೆ ಚಾಲನೆ ಕೊಡಿಸಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿರುವಂತಹ 2,25,000 ಒಟ್ಟು ಹುದ್ದೆಗಳ ಪೈಕಿ 36,000 ಹುದ್ದೆಗಳು ಬ್ಯಾಕ್ಲಾಗ್ ಹುದ್ದೆಗಳು. ಆ 36,000 ಬ್ಯಾಕ್ಲಾಗ್ ಹುದ್ದೆಗಳನ್ನ ಇವರು ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ಮುಂಚೆ ತುಂಬಿಬಿಟ್ರೆ ಆನಂತರ ಈ ಸಮುದಾಯ ಚಿಪ್ಪಿಡ್ಕೊಂಡು ರೋಡಲ್ಲಿ ನಿಂತ್ಕೋಬೇಕಾ? ನೀವು ಈ ರೀತಿಯಾದಂತಹ ಮೋಸ ಮಾಡಿ ಬ್ಯಾಕ್ಲಾಗ್ ಅನ್ನ ತುಂಬಿ ನೀವು ನೆಮ್ಮದಿಯಾಗಿ ನಿಮ್ಮ ಪಕ್ಷದ ಸಚಿವರು ರಸ್ತೆಗಳಲ್ಲಿ ಓಡಾಡ್ಬಿಟ್ರೆ ಆಮೇಲೆ ನೋಡ್ಬಿಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನೇ ನಾವು ಕೊಟ್ಟಿದ್ದೀವಿ. ಈ ಮೋಸವನ್ನ 35 ವರ್ಷ ತಡೆದಿದ್ದಲ್ಲ, ಇನ್ನು ಮುಂದೆ ತಡೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ 21ನೇ ತಾರೀಕು ನಾವು ಬೆಂಗಳೂರಿಗೆ ಬರೋ ಅಷ್ಟೊತ್ತಿಗೆ ಅದೇನ್ ಡಿಸಿಷನ್ ತಗೊಂತಾರೋ ತಗೋಬೇಕು. ತಕ್ಷಣ ಬ್ಯಾಕ್ಲಾಗ್ಗಳನ್ನ ತುಂಬುವಂತಹ ಈ ಕಳ್ಳ ಮಾರ್ಗಗಳನ್ನ ತಡಿಬೇಕು. 2024ರಲ್ಲಿ ಆಗಿರುವಂತಹ ಒಂದು ನೋಟಿಫಿಕೇಶನ್ಗೆ ತಿದ್ದುಪಡಿ ತಂದು ಹೊಸದಾಗಿ 8,000 ಉದ್ಯೋಗಗಳನ್ನ ಅದರಲ್ಲಿ ಆ ತಿದ್ದುಪಡಿಯಲ್ಲಿ ಸೇರಿಸಿ ತುಂಬುವಂತಹ ಒಂದು ಕಳ್ಳ ಕೆಲಸವನ್ನ ಮಾಡಿಕೊಟ್ಟಿದ್ದಾರೆ ಈ ಕಳ್ಳ ಸರ್ಕಾರ. ಇವರು ಹೆಣ ಎತ್ತಬೇಕಾಗ್ತದೆ. ನಾವು ಈಗಾಗಲೇ ಅಣುಕು ಶವ ಪ್ರದರ್ಶನವನ್ನ ಮಾಡಿದ್ದೀವಿ, ಇವರ ರಾಜಕೀಯ ಸಮಾಧಿಯನ್ನು ತೋರ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನ ನಾವು ಈ ಜಾಥಾದ ಮೂಲಕ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿಯ ಕುರಿತಾಗಿ ತುಂಬ ದಿನಗಳಿಂದ ಆಶ್ವಾಸನೆಗಳನ್ನು ಕೊಡ್ತಾ ಬಂದಿದೆ, ಜಾರಿ ಮಾಡ್ತೀವಿ ಅಂತೇಳಿ. ಈಗಲೂ ಆಡಳಿತ ಸರ್ಕಾರ ಕಾಂಗ್ರೆಸ್ ಇದೆ, ಸುಪ್ರೀಂ ಕೋರ್ಟಿನ ಆದೇಶ ಕೂಡ ಆಗಿದೆ. ಈಗ ಹರಿಹರದಿಂದ ಬೆಂಗಳೂರಿಗೆ ಪಾದಯಾತ್ರೆ ನಡೆದಿದೆ. ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿ ಮಾದಿಗ ಸಮುದಾಯ ಇದೆ, ತುಂಬ ಅವನತಿಯತ್ತ ಸಾಗಿದೆ. ಹಾಗಾಗಿ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಅವರಿಗೆ ನ್ಯಾಯ ನೀಡುವಂಥ ನಿಟ್ಟಿನಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು. ಈಗಾಗಲೇ ಅವರು ತೆಗೆದುಕೊಂಡಿರುವಂತಹ ಸಮಯ ಕೂಡ ಮುಗಿದಿದೆ. ಜೊತೆಯಲ್ಲಿ ಉಪಚುನಾವಣೆಯಲ್ಲೂ ಕೂಡ ಸಾಕಷ್ಟು ಭರವಸೆಗಳನ್ನು ಕೊಟ್ಟು ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ ಅಂತೇಳಿ ಮಾದಿಗ ಸಮುದಾಯದಿಂದ ಮತಗಳನ್ನು ಪಡೆದು ಗೆದ್ದಿದೆ. ಹಾಗಾಗಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿ ಸಾಮಾಜಿಕ ನ್ಯಾಯವನ್ನು ಎತ್ತಿಹಿಡಿಯುವಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡಬೇಕಂತೇಳಿ ಈ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ ಸರ್.
ಮಾದಿಗ ಸಮುದಾಯದ ಕಟ್ಟ ಕಡೆಯ ಪಾದಯಾತ್ರೆ ಎಂಬ ಹೆಸರಿನೊಂದಿಗೆ ನಾವು ಹೊರಟಿದ್ದೇವೆ. ನಾವು ಮನೆ ಬಿಟ್ಟು ಬರುವಾಗ ಹೇಳೇ ಬಂದಿದ್ದೇವೆ, ಪೂರ್ತಿ ಈ ಸಾರ್ತಿ ಮೀಸಲಾತಿ ಪಡೆದು ಬರುತ್ತೇವೆ, ಇಲ್ಲ ಆದಲ್ಲಿ ಅಲ್ಲೇ ನಮ್ಮ ಶವವನ್ನು ಸರ್ಕಾರಕ್ಕೆ ದಾನವಾಗಿ ಮಾಡಿ ಬರ್ತೇವೆ ಅಂತ ಹೇಳಿ. ಈಗಾಗಲೇ ಕಳೆದ 2 ದಿನಗಳ ಹಿಂದೆ ನಾವು ಚಿತ್ರದುರ್ಗದಲ್ಲಿ ನಮ್ಮ ರಕ್ತವನ್ನು ಧನದಾಹಿ ಸರ್ಕಾರಕ್ಕೆ ರಕ್ತವನ್ನು ಅರ್ಪಣೆ ಮಾಡಿ ಮುನ್ನಡೆದಿದ್ದೇವೆ. ಸೊ ಇದೇ ರೀತಿಯಾದಲ್ಲಿ ನಮಗೆ ಮೀಸಲಾತಿ ಕೊಡಿ, ಇಲ್ಲವೇ ನೀವು ಕುರ್ಚಿ ಖಾಲಿ ಮಾಡಿ. ಕುರ್ಚಿ ನಿಮಗೆ ಅಷ್ಟೊಂದು ಆಸೆ ಇದ್ದ ಪಕ್ಷದಲ್ಲಿ ನೀವು ನಮಗೊಂದಿಷ್ಟು ತೊಟ್ಟು ವಿಷ ಕೊಟ್ಬಿಡಿ. ನಾವು 35 ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ದೀವಿ, ನಿಮಗಿನ್ನೂ ನಮ್ಮ ಮೇಲೆ ಕನಿಕರ ಬರೋದಿಲ್ಲ ಅಥವಾ ನಮ್ಮ ಸಾಮಾಜಿಕ ನ್ಯಾಯ ನಿಮಗೆ ಕಣ್ಣಿಗೆ ಕಾಣಲ್ಲ ಅಂದಾಗ ನಾವು ಇದ್ದಾದ್ರೂ ಮಾಡೋದು ಏನಿದೆ? ಹೀಗಾಗಿ ನಾವು ಕ್ರಾಂತಿಕಾರಿ ಪದ್ಧತಿ ಹೊರಟಿದ್ದೇವೆ.
ಏನು ಒಳ ಮೀಸಲಾತಿ ಆಗಬೇಕು, ABCD ವರ್ಗೀಕರಣ ಆಗಬೇಕು ಅಂತಂದೇಳಿ ಸುಮಾರು ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿದ್ದರು ಕೂಡ ಅವಾಗಲಿಂದಲೂ ಈ ಧ್ವನಿ ಹೊರಟು 1999ರಲ್ಲಿ ಇದೇ ಕಾಂಗ್ರೆಸ್ ಸರ್ಕಾರ ಇತ್ತು. ಆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎ.ಜೆ. ಸದಾಶಿವ ಆಯೋಗನ ರಚನೆ ಮಾಡಿದಾಗ ಮತ್ತೆ ರಚನೆ ಮಾಡಿ ಅಷ್ಟೇ ಹೋಯ್ತು ಬಿಟ್ಟರೆ BJP ಸರ್ಕಾರ ಬಂದಾಗ ಇದಕ್ಕೆ ಸದಾಶಿವ ಆಯೋಗಕ್ಕೆ ಅಮೌಂಟನ್ನು ಕೊಟ್ಟು ಇವತ್ತೇನು ಈ ರಾಜ್ಯದಲ್ಲಿ ಈ ಮಾದಿಗರಿಗೆ ಒಂದು ಮುನ್ನೆಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿಯನ್ನ ಬಿಡಲಿಕ್ಕೆ ಈ ಮಾದಿಗರು ತಯಾರಿಲ್ಲ.
ಈಗ ನೀವು ಪಾದಯಾತ್ರೆ ಹೊರಟ್ರಿ, ಅನಿವಾರ್ಯ ನಾವು ಸಪೋರ್ಟ್ ಮಾಡಬೇಕಾಗಿದೆ. ನಮಗೆ ಗೊತ್ತಿಲ್ಲ ನೀವು ಶುರು ಮಾಡಿದ್ದು ಅಷ್ಟೇ. ನಿನ್ನೆ ಯಾರಲ್ಲಿ ಯಾರು ದಂಡಪ್ಪರು ದಿಢೀರ್ನೆ ಕೂತ್ಕೊಂಡ್ರು, ಅವ್ರಿಗೂ ಸಪೋರ್ಟ್ ಮಾಡ್ಬೇಕಾಗಿದೆ. ನಾಳೆಗೆ ಇನ್ಯಾರು ಮಾಡ್ತಾರೆ ಅದು ನಮಗೆ ಗೊತ್ತಾಗಲ್ಲ.
ಅಲ್ಲ, ನೀನು ಸಹ ತಗೊಂಡಿರೋ ನೇತೃತ್ವ.
ಸ್ವಾಮೀಜಿ ಕರೆಕ್ಟಾಗಿ ಹೇಳಿ.
ಸ್ವಾಮಿಗಳ, ನಾನು ಒಂದು ಸಣ್ಣ ಮನವಿ ಮಾತಾಡಿ ಮುಗಿಸ್ಬಿಡ್ತೇನೆ ಈಗ.
ಇರಪ್ಪ, ಏಯ್
ವಾದ ಮಾಡಬೇಡ.
ಇಲ್ಲ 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 ಇಲ್ಲ, ಲಾಸ್ಟ್ ಮುಗಿಸ್ಬಿಡ್ತೇನೆ, ಒಂದೇ ಮಾತು.
ಕೇಳಪ್ಪ ಇಲ್ಲಿ.
ಈಗ ಕರ್ನಾಟಕದಲ್ಲಿ
ಎಷ್ಟಾಗತ್ತ ನಿಮ್ಗೆ ಹೋಗಕ್ಕೆ?
ತಾವು ನಮ್ಮ ಪೂಜ್ಯರು, ನಮ್ಮ ಸಮುದಾಯದ ಮುನ್ನಡೆಸ್ತಕ್ಕಂಥವ್ರು. ಇನ್ನೊಮ್ಮೆ ದಯವಿಟ್ಟು ತಾವು ಒಂದು ಅಧ್ಯಕ್ಷತೆ ವಹಿಸಿ ನಮ್ಗೊಂದು ಸಭೆ ಮಾಡಿ ಒಂದು ಹೋರಾಟ, ಕಟ್ಟ ಕಡೆಯ ಹೋರಾಟ ಇದು ಅನ್ಕೊಂಡಿದೀವ, ಇನ್ನೊಂದು ಹೋರಾಟಕ್ಕೆ ನಾವು ಬೇಕಾದ್ರೆ ರೆಡಿ ಆಗ್ತೀವಿ. ಆ ಹೋರಾಟದ ಮೂಲಕ ನಮ್ಗೆ ಒಳ ಮೀಸಲಾತಿ ಒದಗಿಸಿ ಇದು ನಿಮ್ಮ ಪಾದಕ್ಕೆ ನಾನು ಅರ್ಪಣೆ. ಧನ್ಯವಾದ.
ಆಯ್ತು,
ಅಲ್ಲ, ಸ್ವಾಮೀಜಿ ಅವರು ಇಲ್ಲ, ಇಲ್ಲ, ಇಲ್ಲ,
ಇರೋ ಮಂಜಣ್ಣ.
ಒಂದೇ ಒಂದೇ ನಿಮಿಷ ಮಾತಾಡೋದು ಬೇಡವಂಗಾರ, ನಾನು ಮಾತಾಡೋದು ಬೇಡವಾ?
ಮಾತಾಡಿ ಅಲ್ಲ, ಮಾತಾಡಪ್ಪ.
ಅಲ್ಲ, ನಾನು ಕೇಳಿದ್ದು ಎಲ್ಲರಿಗೂ ಸ್ವಾಮೀಜಿ ಎಲ್ಲರಿಗೂ ಹೇಳಿದ್ದೀನಿ ಅಂತಂದ್ರೆ ಹಿರಿಯಣ್ಣ ಅಣ್ಣ, ಈ ಒಂದೇ ನಿಮಿಷ ಮುಗ್ದೋಯ್ತು ಅಣ್ಣ,
ಸ್ವಾಮೀಜಿ ಒಂದ್ ಮಾಡ್ರೆ ಇನ್ನೊಬ್ರು ಒಂದ್ ಮಾಡ್ತಾರೆ, ಅವಾಗ ಎಲ್ಲಿ ಸಿಗ್ತದ ನಮ್ಗೆ?
ನಾಗರಣ್ಣ ಇರೋ, ಹೇಳು ಪುಟ್ಟಣ್ಣ ಹೇಳು.
ಮುಗ್ದೋಯ್ತು. ಸ್ವಾಮೀಜಿ ಅವರು ಎಲ್ಲರಿಗೂ ಮೀಟಿಂಗ್ ಎಲ್ಲರಿಗೂ ಮಾತಾಡಿದ್ದೀನಿ ಅಂದ್ರು. ಅದೇ ನಮ್ಗೆಲ್ಲ ಗೊತ್ತಾಗಿಲ್ಲ ಕೆಲವು. ಅದನ್ನೇ ನೀವು ಇಂಥವ್ರಿಗೆ ಹೇಳಿದ್ದೀನಿ ಅಂದ್ಬಿಟ್ಟು ಒಂದು ವಾಟ್ಸಪ್ ಫೇಸ್ಬುಕ್ ಕೊಟ್ರ ನಾವೆಲ್ಲರೂ ನಿಮ್ಗೆ ಹೇಳಿದ್ಮೇಲೆ ನೀವು ಯಾಕೆ ಖಂಡಿಸ್ತಿದ್ರಿ? ಬರ್ರಿ ಎಲ್ಲರೂ ಒಟ್ಟಿಗೆ ಹೋಗಿ ಸೇರೋ ಅನ್ನೋದೊಂದು ಭಾವನೆ ನಂದು.
ಪುಟ್ರಣ್ಣ, ಸ್ವಾಮೀಜಿ ಒಂದ್ ರೂಟಲ್ಲಿ ಹೋಗ್ತಾ ಇದ್ರೆ ರೂಟ್ ತಪ್ಸಕ್ಕೆ ನಮ್ ಜನಾಂಗದವ್ರೆ ಹಿರಿಕರು ಬೇರೆ ರೂಟಲ್ಲಿ ಹೋಗ್ತಾ ಇರ್ತಾರೆ.
ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ. ದಿಕ್ಕು ದಿಕ್ಕಿಗೂ ಒಂಗಿರಣ ಬೀರಿದ ಗುರುವೇ ಅಂಬೇಡ್ಕರ.
ಗುಡುಗು ಮಿಂಚಿನ ಮಳೆಯ ಹನಿಗಳು ಇಣುಕಿ ನೋಡದೆ ಎಲ್ಲಿ ಹೋದವು? ಕಾಡು ಕಡುವೆಗಳು ಕಾಣದಾದವು, ಕಾಡು ಕಡಿವೆಗಳು ಕಾಣದಾದವು, ಗಿಡ ಮರ ಬಳ್ಳಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.